ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಿಮಗೆಲ್ಲ ಗೊತ್ತಿದೆ, ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದರು. ಈಗ ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ಚುನಾವಣೆ ನಡೆದಿತ್ತು. ಈಗ ಐದು ವರ್ಷದ ನಂತರ ಮತ್ತೆ ಈ ದೇಶ ಯಾರ ಯಾವ ಪಕ್ಷದ ಕೈಗೆ ಹೋಗ್ಬೇಕು ಅಂತೇಳಿ ಈ ದೇಶದ ಜನ ತೀರ್ಮಾನವನ್ನು ಮಾಡಬೇಕು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ದೇಶ ಕಂಡಂತ ಅತ್ಯಂತ ಪ್ರಾಮಾಣಿಕ ಮನಮೋಹನ್ ಸಿಂಗ್ ರವರು ಕಾಂಗ್ರೆಸ್ ಪಕ್ಷದ ಪ್ರಧಾನಿಯ ಪ್ರಧಾನಿಯಾಗಿದ್ದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಜನ ಬದಲಾವಣೆಯನ್ನು ಬಯಸಿ ಭಾರತೀಯ ಜನತಾ ಪಕ್ಷಕ್ಕೆ, ಅಂದ್ರೆ ಎನ್ ಡಿ ಎ, ಬರೀ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕಿದ್ದಲ್ಲ, ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಅವರಿಗೆ ಈ ದೇಶದ ಜನ ಅಧಿಕಾರವನ್ನ ಕೊಟ್ಟರು. ಇದನ್ನ ನೀವೆಲ್ಲರೂ ಕೂಡ ಗಮನಿಸಬೇಕು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷಗಳನ್ನ ಪೂರೈಸಿದ್ದಾರೆ. ಮತ್ತೆ ನಿಮ್ಮ ಬಳಿ ಬಂದು ನಾವು ಈ ಸಾರಿ ನಾನೂರು ಸೀಟ್ಗಳನ್ನ ಗೆಲ್ತೇವೆ, ನಾವು ಮತ್ತೆ ಅಧಿಕಾರವನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೀವು ವಿಚಾರ ಮಾಡಬೇಕು, ಈ ಬಾರಿಯೂ ಕೂಡ ಮತ್ತೆ ಬಿಜೆಪಿಗೆ ಅಧಿಕಾರವನ್ನ ಕೊಡಬೇಕಾ ಬೇಡವಾ?
ಕೊಡಬೇಕಾದ್ರೆ ಯಾಕೆ ಕೊಡಬೇಕು, ಕೊಡಬಾರ್ದು ಅನ್ನೋದಾದ್ರೆ ಯಾಕೆ ಕೊಡಬಾರ್ದು? ನರೇಂದ್ರ ಮೋದಿಯವರು ಈ ಹತ್ತು ವರ್ಷಗಳ ಅವಧಿಯಲ್ಲಿ ದೇಶದ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರ? ನನ್ನ ಪ್ರಕಾರ ಈ ಹತ್ತು ವರ್ಷಗಳಲ್ಲಿ ಸುಳ್ಳು ಹೇಳೋದು ಬಿಟ್ರೆ ಅವರು ಕೊಟ್ಟ ಮಾತುಗಳನ್ನ ಇವತ್ತವರೆಗೆ ನಡೆಸಿಕೊಂಡಿಲ್ಲ, ನಡೆಸಿಲ್ಲ. ಬಡವರ ಸಮಸ್ಯೆಗಳಿರ್ಬೋದು, ಮಹಿಳೆಯರ ಸಮಸ್ಯೆಗಳಿರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಯುವಕರ ಸಮಸ್ಯೆಗಳಿರ್ಬೋದು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಸಮಸ್ಯೆಗಳಿರ್ಬೋದು, ಕಾರ್ಮಿಕರ ಸಮಸ್ಯೆಗಳಿರ್ಬೋದು, ಯಾವ ಸಮಸ್ಯೆಗಳನ್ನು ಕೂಡ ಬಗೆಹರಿಸಿಲ್ಲ. ನೀವು ವಿಚಾರ ಮಾಡಿ ನೋಡಿ, ಏನ್ ಹೇಳಿದ್ರು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ, ಈ ಇಪ್ಪತ್ನಾಲ್ಕರಲ್ಲಿ ಏನ್ ಮಾಡಿದ್ದಾರೆ, ಮಾಡಿಲ್ಲ ಅಂತಕ್ಕಂಥ ವಿಚಾರವನ್ನ ಕೂಲಂಕಷವಾಗಿ ತಾವು ಪರಿಶೀಲನೆ ಮಾಡಬೇಕು. ಓಲಿ ರಾಜ್ಯದ ಸಮಸ್ಯೆಗಳು ಒಂದಾದ್ರೂ ಬಗೆಹರಿಸಿದಾರ? ನರೇಂದ್ರ ಮೋದಿ ಅವರು ಹೇಳಿದ್ರು, ವಿದೇಶದಲ್ಲಿ ಕಪ್ಪು ಹಣ ಇದೆ, ಆ ಕಪ್ಪು ಹಣ ತಗೊಬಂದು ಪ್ರತಿ ಕುಟುಂಬಗಳಿಗೆ ಹದಿನೈದು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಕೊಡ್ತೇನೆ. ದೇಶದಲ್ಲಿ ವಿದೇಶದಲ್ಲಿ ಕಪ್ಪು ಹಣ ಇದೆ, ಭಾರತ ದೇಶದ ಶ್ರೀಮಂತರುಗಳು ಅಲ್ಲಿ ಇಟ್ಟಿರ್ತಕ್ಕಂಥ ಹಣ ಸ್ವಿಟ್ಜರ್ಲೆಂಡ್ನಲ್ಲಿ ಹಣ ತಗೊಬಂದು ಎಲ್ರಿಗೂ ಕೊಟ್ಬಿಡ್ತೀನಿ, ಹದಿನೈದು ಲಕ್ಷ ಕೊಟ್ಬಿಡ್ತೀನಿ. ಕೊಟ್ರ? ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿಲ್ಲ.
ಎಲ್ಲ ಪದಾರ್ಥಗಳ ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಗೊಬ್ಬರ ಇರ್ಬೋದು, ಎಲ್ಲ ಪದಾರ್ಥಗಳ ಬೆಲೆಗಳನ್ನು ಇಳಿಸ್ತೇನೆ. ಬಿಜೆಪಿಗೆ ಅಧಿಕಾರ ಕೊಟ್ರೆ ಅಚ್ಛೇ ದಿನ ಆಯೇಗ. ನಿಮ್ಗೆಲ್ರಿಗೂ ಒಳ್ಳೆ ದಿನ ಬಂತ? ಬಂದಿದೆಯಾ? ಬರ್ಲಿಲ್ಲ. ಮತ್ತೆ ಈ ಸುಳ್ಳಲ್ವಾ? ನರೇಂದ್ರ ಮೋದಿಯವರು ಹದಿನೈದು ಲಕ್ಷ ಕೊಡ್ಲಿಲ್ಲ, ಅಚ್ಚೆ ದಿನ ಬರಲೇ ಇಲ್ಲ, ಒಳ್ಳೆ ದಿನಗಳು ಬರಲಿಲ್ಲ. ಇವತ್ತು ಐವತ್ತೇಳು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೆಟ್ರೋಲ್ ಬೆಲೆ, ಅಲ್ಲ ಡೀಸೆಲ್ ಬೆಲೆ, ಡೀಸೆಲ್ ಬೆಲೆ ಐವತ್ತೇಳು ರೂಪಾಯಿ. ಈಗ ಎಷ್ಟಾಗಿದೆ? ತೊಂಬತ್ತೈದು. ಹೆಚ್ಚಾಯ್ತು ಕಡಿಮೆ ಆಯ್ತು? ಆ ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು, ನೂರ ಐದು ರೂಪಾಯಿಗೆ ಹೋಗಿತ್ತು. ಅದರಲ್ಲಿ ಕಡಿಮೆ ಮಾಡಿದ್ರು. ಯಾಕೆ ಗೊತ್ತಾ? ಎಲೆಕ್ಷನ್ ಬಂದಿದೆ ಅಂತ ಏಳು ರೂಪಾಯಿ ಕಡಿಮೆ ಮಾಡಿದ್ರು. ಎಪ್ಪತ್ತೊಂದು ರೂಪಾಯಿನಿಂದ ನೂರೈದು ರೂಪಾಯಿ ಏರಿಸಿ ಎರಡು ರೂಪಾಯಿ ಕಮ್ಮಿ ಮಾಡಿದ್ರು. ಗ್ಯಾಸ್ ಬೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಹದಿನಾಲ್ಕು ಅಲ್ಲ ನಾನೂರ ಹದಿನಾಲ್ಕು ರೂಪಾಯಿ. ಎಷ್ಟು? ಮಹಿಳೆಯರು ಹೇಳಿಯಮ್ಮ, ನಾನೂರ ಹದಿನಾಲ್ಕು. ಈಗ ಎಷ್ಟಿದೆ? ಒಂಬೈನೂರ ಐವತ್ತು ರೂಪಾಯಿ. ನಾನೂರ ಹದಿನಾಲ್ಕು ರೂಪಾಯಿನಿಂದ ಒಂಬೈನೂರ ಐವತ್ತು ರೂಪಾಯಿ. ಒಳ್ಳೆ ದಿನ ಎಲ್ಲಪ್ಪ ಬಂತು? ಬೆಲೆ ಯಾಕೆ ಕಡಿಮೆ ಆಗಲಿಲ್ಲ? ಗೊಬ್ಬರದ ಬೆಲೆ ಕಡಿಮೆ ಆಗಲಿಲ್ಲ, ಅಕ್ಕಿ ಬೆಲೆ ಕಡಿಮೆ ಆಗಲಿಲ್ಲ, ರಾಗಿ ಬೆಲೆ ಕಡಿಮೆ ಆಗಲಿಲ್ಲ, ಗೋಧಿ ಬೆಲೆ ಕಡಿಮೆ ಆಗಲಿಲ್ಲ, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಕಡಿಮೆ ಆಗಲಿಲ್ಲ. ಮತ್ತೆ ಅಚ್ಚೇ ದಿನ ಹೆಂಗೆ ಬಂತು? ನರೇಂದ್ರ ಮೋದಿಜಿ. ಆಮೇಲೆ ನರೇಂದ್ರ ಮೋದಿಜಿ KARNATAKA ಕ್ಕೆ ಯಾವಾಗಲಾದ್ರೂ ಸಮಸ್ಯೆ ಕೇಳಕ್ ಬಂದಿದ್ದಾರ? ಹ್ಮ್ ಬರಗಾಲ ಇರ್ಬೋದು, ಪ್ರವಾಹ ಬಂದಾಗಿರ್ಬೋದು, ಯಾವತ್ತಾದ್ರೂ ಬಂದಿದ್ದಾರ? ಯಾವತ್ತಾದ್ರೂ ಅವ್ರು ಬರೋದು ಯಾವಾಗಪ್ಪ ಅಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ, ಅದು ಓಟ್ ಕೇಳಕ್ಕೆ.
ಓಟ್ ಕೇಳಕ್ ಬರ್ತಾರೆ. ಬರಗಾಲದಲ್ಲಿ ಬರಲಿಲ್ಲ, ಪ್ರವಾಹದಲ್ಲಿ ಬರಲಿಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೊಡ್ಡ ಪ್ರವಾಹ ಬಂತು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವಾಗ ಪ್ರವಾಹ ಬಂತು, ಬರಗಾಲ ಬಂತು. ಈಗ ನಾವು ಅಧಿಕಾರಕ್ಕೆ ಬಂದಿರುವಾಗ ಬರಗಾಲ ಬಂದಿದೆ KARNATAKA ದಲ್ಲಿ. ಯಾವತ್ತಾರು ನಿಮ್ ಕಷ್ಟ ಸುಖ ಏನು ಅಂತ ಕೇಳಿದಾರ? ಆ ಕಷ್ಟ ಸುಖ ಅಂತ ಯಾರು ಕೇಳಿದಾರ? ಅದು ಯಾರೋ ನಿಮ್ಮ ಹಿಂದೆ ಇದ್ರಲ್ಲ ಎಂ ಪಿ ಯಾರು? ಪ್ರತಾಪ ಸಿಂಹ. ಪ್ರತಾಪ ಸಿಂಹ ಅವ್ರು ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯವರಲ್ಲ, ಅವರು ಹಾಸನ ಜಿಲ್ಲೆ ಸಕಲೇಶ್ಪುರದವರು. ಅವರು ಇಲ್ಲಿ ಬಂದು ಏನ್ ಪ್ರಲಾಪ ಮಾಡದ್ದೇ ಮಾಡಿದ್ದು, ಬರೀ ಸುಳ್ಳು ಹೇಳದ್ದೇ ಹೇಳದ್ದು. ಪಾಪ ಅವ್ರು ಸುಳ್ಳು ಹೇಳಿದ್ರು ಅಂತ ಹೇಳಿ ಟಿಕೆಟೇ ಕೊಟ್ಟಿಲ್ಲ ಈ ಸರಿ ಅವರು ಟಿಕೆಟೇ ಕೊಡ್ಲಿಲ್ಲ. ಅವ್ರು ಯಾವ ಜಾತಿಯವರು? ಒಕ್ಕಲಿಗ ಜಾತಿಯವರು. ಒಕ್ಕಲಿಗ ಜಾತಿ mysuru ಕೊಡಗು ಕ್ಷೇತ್ರದಲ್ಲಿ ಮೈ ಒಕ್ಕಲಿಗರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ ಇದು. ಒಕ್ಕಲಿಗರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ. ಒಕ್ಕಲಿಗರನ್ನೇ ತಪ್ಪಿಸ್ಬಿಟ್ಟು ಈಗ ಅರಸು ಮನೆತನದವರು ಕೊಟ್ಟಿದ್ದಾರೆ. ಯಾರ ತಪ್ಪಿಸಿರೋದು? ಒಕ್ಕಲಿಗರಿಗೆ. ಲಕ್ಷ್ಮಣ್ ಹೇಳಿದ್ರು, ಎಪ್ಪತ್ತೇಳರಲ್ಲಿ ತುಳಸಿದಾಸಪ್ಪನವರಿಗೆ ಕೊಟ್ಟಿರೋದು ಬಿಟ್ರೆ ಮತ್ತೆ ಕಾಂಗ್ರೆಸ್ನಲ್ಲಿ ಒಕ್ಕಲಿಗರಿಗೆ ಕೊಟ್ಟಿರ್ಲಿಲ್ಲ. ಅದಾದ್ಮೇಲೆ ಎಂ ಲಕ್ಷ್ಮಣ್ಗೆ ಒಕ್ಕಲಿಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಎಂ ಲಕ್ಷ್ಮಣ್ ಕೆಲವರು ಹೇಳ್ತಾರೆ, ಆ ಪ್ರತಾಪ್ ಸಿಂಹ ಹೇಳಿರ್ಬೇಕು, ಪ್ರತಾಪ್ ಸಿಂಹ ಹೋಗಿರ್ಬೇಕು, ಬಿಜೆಪಿ ಅವರು ಹೇಳಿರ್ಬೇಕು, ಲಕ್ಷ್ಮಣ್ ಒಕ್ಕಲಿಗನೇ ಅಲ್ಲ, ಲಕ್ಷ್ಮಣ್ ಹಂಡ್ರೆಡ್ ನೂರಕ್ಕೆ ಇನ್ನೂರು ಪರ್ಸೆಂಟ್ ಒಕ್ಕಲಿಗ. ಲಕ್ಷ್ಮಣ್ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತವರು, ಪಕ್ಷದ ಕಾರ್ಯಕರ್ತರಾಗಿ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಎರಡು ಸಾರಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ ಸ್ಪರ್ಧೆ ಮಾಡಿದ್ರು, ಎರಡು ಸಾರಿ ಸೋತ್ಬಿಟ್ರು ಪಾಪ. ಅದಾದ್ಮೇಲೆ ಇವರ ರಾಜಕೀಯ ಜ್ಞಾನವನ್ನ ಪರಿಗಣಿಸಿ ಪಕ್ಷದ ಪ್ರಧಾನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡೋದು ನಾವು. ಅದಾದ್ಮೇಲೆ ಪಕ್ಷದ ವಕ್ತಾರರಾಗಿ ಮಾಡೋದು, ಪಕ್ಷದ ವಕ್ತಾರರಾಗಿ ಮಾಡೋದು. ನನಗೂ ಕೂಡ ಲಕ್ಷ್ಮಣ್ ಬಗ್ಗೆ ಅಪಾರವಾದಂತ ಅಭಿಮಾನ ಯಾಕಪ್ಪ ಅಂತಂದ್ರೆ, ಪಕ್ಷವನ್ನ ಇವತ್ತಿನವರೆಗೆ ಅದನ್ನ ಡಿಫೆಂಡ್ ಮಾಡ್ಕೊಳ್ತಕ್ಕಂಥ, ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಬಹಳ ಪರಿಣಾಮಕಾರಿಯಾಗಿ ಲಕ್ಷ್ಮಣ್ ಅವರು ಮಾಡಿದ್ದಾರೆ. ರಾಜಕೀಯ ಜ್ಞಾನ ಇರೋರು ಲೋಕಸಭೆಗೆ ಹೋಗ್ಬೇಕು ಬೇಡ? ಆ ಹೋಗ್ಬೇಕು ಬೇಡ? ಹೋಗ್ಬೇಕು. ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ಬೇಕು ಬೇಡ? ಇಪ್ಪತ್ತೈದು ಜನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ಜನ ಬಿಜೆಪಿಯವರು ಗೆದ್ದೋದ್ರು. ಇಪ್ಪತ್ತೈದು ಜನ ಯಾವತ್ತಾರು ಬಾಯಿ ಬಿಟ್ಟಿದಾರ KARNATAKA ಪರವಾಗಿ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.